ಒಟ್ಟಾರೆ ಇವತ್ತು ನಾನು ನಮ್ಮೆಲ್ಲ ನಾಯಕರು ಮತ್ತು ನಿರ್ದೇಶಕರೆಲ್ಲರೂ ಸೇರಿ ನನಗೆ ಜವಾಬ್ದಾರಿಯನ್ನು ಕೊಟ್ಟ ನಂತರ ಸಾಕಷ್ಟು ವಿಚಾರಗಳನ್ನು ಚರ್ಚೆಯನ್ನು ಮಾಡಿದ್ದೇವೆ. ಆ ಚರ್ಚೆಯ ಜೊತೆಗೆ ಎಲ್ಲ ತಾಲೂಕುಗಳಲ್ಲಿರ್ತಕ್ಕಂಥ ವ್ಯವಸ್ಥೆ ಮತ್ತು ಸಮಸ್ಯೆಗಳನ್ನು ಆಲಿಸಬೇಕು ಅಂತೇಳಿ ನಮ್ಮೆಲ್ಲ ನಿರ್ದೇಶಕರುಗಳ ಜೊತೆ ಇವತ್ತು ಶಾಸಕರ ನೇತೃತ್ವದಲ್ಲಿ ನಾವು ಇಲ್ಲಿ ಸೇರಿದ್ದೇವೆ. ಸಾಕಷ್ಟು ಸಲಹೆಗಳನ್ನು ಕೊಟ್ಟಿದ್ದಾರೆ. ಅದನ್ನು ಸಂಪೂರ್ಣವಾಗಿ ಆಡಳಿತ ಮಂಡಳಿಯಲ್ಲಿ ಚರ್ಚೆ ಮಾಡಿ ರೈತರ ಉಳಿವಿಗಾಗಿ, ಹಾಲು ಉತ್ಪಾದಕರಿಗೆ ನ್ಯಾಯ ಒದಗಿಸೋ ದೃಷ್ಟಿಯಿಂದ ಮತ್ತು ಗ್ರಾಹಕರಿಗೆ ಉತ್ತಮ ಸೇವೆಯನ್ನು ಕೊಡಬೇಕಾದಂಥ ದೃಷ್ಟಿಯಿಂದ ಅನೇಕ ಬದಲಾವಣೆಗಳನ್ನು ಮಾಡಬೇಕಾಗಿದೆ. ಅದಕ್ಕೆ ಸರ್ಕಾರದ ಸಹಕಾರ ಕೂಡ ಬೇಕು, ಜೊತೆಗೆ ಕೆ ಎಂ ಎಫ್ನ ಅನುಮತಿ ಕೂಡ ಬೇಕು. ಇದನ್ನೆಲ್ಲವನ್ನು ಕೂಡ ಚರ್ಚೆ ಮಾಡಿ ನಾವು ಅನುಷ್ಠಾನವನ್ನು ಮಾಡ್ತೇವೆ. ಅದು ಫೀಡ್ಸು ಸಂಪೂರ್ಣವಾಗಿ ಕೆ ಎಂ ಎಫ್ ಕಡೆಯಿಂದ ಬರ್ತಾ ಇದೆ. ಸೊ ಅದು ಮಿಕ್ಸ್ಚರ್ಸು ಕೆಲವು ಪ್ಲಾಂಟ್ಗಳಲ್ಲಿ ಬೇರೆ ಬೇರೆ ಥರ ಇದೆ ಅಂತ ಹೇಳಿ ವರದಿಗಳನ್ನು ರೈತರು ತಿಳಿಸಿದ್ದಾರೆ, ಉತ್ಪಾದಕರು. ಸೊ ಅದಕ್ಕೆ ಯಾವ ರೀತಿಯಾಗಿ ನಾವು ಮುಂದಕ್ಕೆ ಸರಿಪಡಿಸಬೇಕು ಅನ್ನೋದನ್ನು ಕೆ ಎಂ ಎಫ್ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಅವರೆಲ್ಲರ ತಜ್ಞರು ಯಾರು ಈ ಫೀಡ್ಸ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದಾರೆ, ಅಲ್ಲಿ ಸೈಂಟಿಸ್ಟ್ ಏನಿದ್ದಾರೆ ಅವರೆಲ್ಲರ ಹತ್ರನೂ ಮಾತನಾಡಿ ಉತ್ತಮ ಗುಣಮಟ್ಟ ಕಾಪಾಡಲಿಕ್ಕೆ, ಇಡೀ ರಾಜ್ಯದಲ್ಲಿ ಒಂದೇ ಥರದ ಗುಣಮಟ್ಟವನ್ನು ಕೊಡಲಿಕ್ಕೆ, ಹಾಲು ಉತ್ಪತ್ತಿ ಜಾಸ್ತಿ ಮಾಡಲಿಕ್ಕೆ ಏನು ಮಾಡಬೇಕು ತೀರ್ಮಾನವನ್ನು ಮಾಡ್ತೇವೆ.